ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಈ ವಿಡಿಯೋವನ್ನು ನೋಡುತ್ತಿರುವ ಪ್ರತಿಯೊಬ್ಬರೂ ಸಹ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುವ ಪರ್ವಕಾಲ ಬಂದೇ ಬಿಡ್ತು. ನಾಳೆಯೇ ಮಕರ ಸಂಕ್ರಮಣ ನಡೀತಾ ಇದೆ. ಸೂರ್ಯನು ತನ್ನ ಶತ್ರುವಾಗಿರ್ತಕ್ಕಂತಹ ಹಾಗೂ ತನ್ನ ಸ್ವಂತ ಮಗನೇ ಆಗಿರ್ತಕ್ಕಂತಹ ಶತ್ರುವಾಗಿರ್ತಕ್ಕಂತಹ ಹಾಗೂ ತನ್ನ ಸ್ವಂತ ಮಗನೇ ಆಗಿರ್ತಕ್ಕಂತಹ ಶನಿಯ ರಾಶಿಯಲ್ಲಿ ಪ್ರವೇಶಿಸ್ತಕ್ಕಂತಹ ಕಾಲ. ಅದರಲ್ಲಿಯೂ ಈ ಸಾರಿಯ ಪ್ರವೇಶ ಚತುರ್ಥಿ ಸ್ಥಿತಿಯಲ್ಲಿ ಆಗ್ತಾ ಇದೆ. ಈ ಚತುರ್ಥಿ ಸ್ಥಿತಿಯು ಯಾವುದೇ ಶುಭ ಕಾರ್ಯಗಳಿಗೆ ಒಳ್ಳೆಯದಲ್ಲ. ಇದು ರಿಕ್ತ ತಿಥಿ ಎಂದು ಇದನ್ನು ಪರಿಗಣಿಸಲಾಗುತ್ತೆ. ರಿಕ್ತ ತಿಥಿಗಳು ಯಾವುದೇ ಶುಭ ಕಾರ್ಯಕ್ಕೆ ಒಳ್ಳೆಯ ಮುಹೂರ್ತಗಳು ಆಗೋದಿಲ್ಲ. ಆದುದರಿಂದ ಈ ಸಲದ ಸಂಕ್ರಮಣ ಕಾಲದಲ್ಲಿ ಕೆಲವು ಕೆಲಸಗಳನ್ನ ಮಾಡಲೇಬಾರ್ದು. ಅವು ಯಾವ್ಯಾವುದು ಅಂತೇಳಿ ಹೇಳ್ಬಿಟ್ಟು ಈ ದಿನ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ. ಸೂರ್ಯೋದಯದ ನಂತರ ಏಳ್ಬೇಡಿ. ಎಳ್ಳೆಣ್ಣೆ ತಯಾರಿಸೋದಕ್ಕೆ ಕಪ್ಪು ಎಳ್ಳನ್ನು ಮಾತ್ರ ಬಳಸಿ, ಬಿಳಿ ಎಳ್ಳನ್ನು ಯಾವುದೇ ಕಾರಣಕ್ಕೂ ಬಳಸಬಾರ್ದು. ಈ ದಿನ ಎಳ್ಳುಂಡೆಯನ್ನು ಮಾತ್ರ ನೀವು ಎಲ್ಲರಿಗೂ ಸಹ ಹಂಚಿ ಖುಷಿ ಪಡಬಹುದು. ಹಾಗೆಯೇ ಮೊಸರನ್ನು ಮಾತ್ರ ದಾನ ಮಾಡಬೇಕು. ಉಳಿದಂತೆ ಯಾವುದೇ ಸಿಹಿ ಪದಾರ್ಥಗಳನ್ನು ಹಂಚುವುದು ಅಷ್ಟು ಶುಭ ಅಲ್ಲ ಈ ಮಕರ ಸಂಕ್ರಾಂತಿಯಂದು. ಎಳ್ಳು ಬೆಲ್ಲವನ್ನು ಮಾತ್ರ ಹಂಚಿದ್ರೆ ಸಾಕಾಗುತ್ತೆ. ಈ ದಿನ ಸೋಮವಾರ ಆಗಿದ್ರೂ ಸಹ ಅತ್ಯಂತ ಒಳ್ಳೆಯ ದಿನ ಅಂತ ಪರಿಗಣಿಸಲ್ಪಟ್ಟಿದ್ರೂ ಸಹ ಈ ದಿನ ಯಾರಿಗೂ ವಸ್ತ್ರಗಳನ್ನು ದಾನ ಮಾಡಬೇಡಿ. ಈ ದಿನ ಏನೇನು ಮಾಡಿದರೆ ಒಳ್ಳೆಯದು ಅನ್ನೋದನ್ನ ಈ ದಿನ ತಿಳ್ಕೊಳ್ಳೋಣ. ಈ ದಿನ ಗತಿಸಿರ್ತಕ್ಕಂಥ ಹಿರಿಯರನ್ನ ಸ್ಮರಿಸಿ ಅವರಿಗೆ ಪೂಜೆಗಳನ್ನ ಮಾಡಿದರೆ ಅತ್ಯಂತ ಶ್ರೇಯಸ್ಕರ. ಬಾಗಿಲಿಗೆ ತೋರಣವನ್ನು ಕಟ್ಟಿವೆ ಅಲ್ವಾ ನಾವು, ಆದರೆ ಈ ಸಲ ಮಾತ್ರ ತೆನೆಯಿಂದ ಮಾಡಿರ್ತಕ್ಕಂತಹ ತೋರಣವನ್ನು ಬಾಗಿಲಿಗೆ ಕಟ್ಟಿ, ಮಾವಿನ ಎಲೆಯ ತೋರಣಕ್ಕಿಂತನೂ ಸಹ ಧಾನ್ಯದ ಕದಿರುಗಳಿಂದ ಕಟ್ಟಿದಂತಹ ತೋರಣವನ್ನು ಕಟ್ಟಿದ್ರೆ ಅತ್ಯಂತ ಶ್ರೇಯಸ್ಕರ ಆಗುತ್ತೆ. ಇದರಿಂದ ಶಿವಪಾರ್ವತಿಯರಿಬ್ಬರು ನಮ್ಮ ಮನೆಗೆ ದಯಮಾಡಿಸಿ ಆಶೀರ್ವಚನ ನೀಡುತ್ತಾರೆ ಹಾಗೂ ಸಂತೃಪ್ತರಾಗುತ್ತಾರೆ ಎನ್ನುವಂತಹ ಪ್ರತೀತಿ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮಾಡಬೇಕಾದಂಥ ಒಂದು ಕೆಲಸ ಅಂದರೆ, ಈ ದಿನ ನಿಮ್ಮ ಮನಸ್ಸಿಗೆ ಎಷ್ಟೇ ಕಷ್ಟ ಆಗಲಿ, ನೋವು, ನಲಿವು, ಸಿಟ್ಟು, ಸೆಡವು ಏನೇ ಇದ್ರೂ ಸಹ ಒಂದೇ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ಯಾರ ಮನಸ್ಸಿಗೂ ಘಾಸಿ ಉಂಟಾಗದಂತೆ, ನೋವುಂಟಾಗದಂತೆ ಎಚ್ಚರಿಕೆಯಿಂದ ಈ ದಿನವನ್ನು ನೀವು ನಡೆಸಬೇಕಾಗುತ್ತೆ. ಯಾಕಂದರೆ ಇವತ್ತೆಲ್ಲಾದರೂ ಅಪ್ಪಿತಪ್ಪಿ ನೀವು ಬೇರೆಯವರ ಮನಸ್ಸನ್ನು ನೋಯಿಸಿದ್ರಿ ಅಂದರೆ ಅವರು ಜೀವನ ಪರ್ಯಂತ ನಿಮ್ಮ ಮೇಲೆ ಹಗೆ ಸಾಧಿಸ್ತಕ್ಕಂತಹ ಸಂದರ್ಭಗಳು ಬರುತ್ತೆ.
ಕುಂಭ, ಮಕರ, ಮೇಷ, ಮಿಥುನ, ಕನ್ಯಾ ರಾಶಿಯವರು ನಿರಂತರವಾಗಿ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸಲೇಬೇಕು. ಇದರಿಂದ ಜನ್ಮ ಜನ್ಮಾಂತರ ಪಾಪ ಕಳೆದು, ಮನಕ್ಲೇಶಗಳು ಕಳೆದು ಅತ್ಯುತ್ತಮವಾದಂತಹ ಆರೋಗ್ಯವನ್ನು ಪಡಿತಾರೆ. ಹಾಗಾಗ್ಬಿಟ್ಟು ಮಹಾಮೃತ್ಯುಂಜಯ ಮಂತ್ರವನ್ನು ನಿರಂತರವಾಗಿ ಜಪಿಸ್ತಾ ಇರೋದು ತುಂಬ ಸೂಕ್ತವಾದಂತಹ ಪರಿಹಾರ ಆಗಿರುತ್ತೆ. ಇನ್ನೊಂದು ಉಪಯುಕ್ತ ವಿಡಿಯೋದೊಂದಿಗೆ ನಿಮ್ಮನ್ನು ಪುನಃ ಭೇಟಿಯಾಗ್ತೀನಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.